ನಮಸ್ಕಾರ, ನನ್ನ parihara marga. ಇಷ್ಟು ದಿವಸ ನಾನು ಜ್ಯೋತಿಷ್ಯ ಮತ್ತು ಇನ್ನಿತರ ಮಾಹಿತಿಗಳನ್ನ ಶೇರ್ ಮಾಡ್ತಾ ನಿಮ್ ಚಿರಪರಿಚಿತನಾಗಿದ್ದೇನೆ. ಜನರು ತುಂಬಾ ಕಷ್ಟದಲ್ಲಿದ್ದಾರೆ, ದುಡ್ಡಿಲ್ಲ, ಹಾಗಾಗಿ ಒಂದು ಸೆಕೆಂಡರಿ ಇನ್ಕಮ್ ಮಾಡ್ಕೊಳ್ಳಿ ಅಂತ ಒಂದು ಉದ್ದೇಶದಿಂದ ಈ ಶೇರ್ ಟ್ರೇಡಿಂಗ್ನಲ್ಲಿ ಹೇಗೆ ದುಡ್ಡು ಮಾಡೋದು ಅಂತ. ಅದು ಶೇರ್ ಟ್ರೇಡಿಂಗ್ ಅಲ್ಲಿ ಇವಾಗ ಜನರಲ್ ಆಗಿ ಏನಾಗ್ತಿದೆ, ಎಲ್ಲರೂ ಇದನ್ನ ಬೈ ಮಾಡಿ, I R F C ಚೆನ್ನಾಗಿ ಓಡ್ತಾ ಇದೆ, ಅದನ್ನ ಬೈ ಮಾಡಿ. ಹಾಗಾಗಿ ನಾನು ನಾನು ಹಾಕಿದ್ದೀನಿ, ನೀವು ಹಾಕ್ಬಿಡಿ. ಲಾಸ್ಟ್ ಒಂದು ಟೂ ತ್ರೀ ಮಂತ್ಸ್ ಇಂದ ಸಿಕ್ಕಾಪಟ್ಟೆ ರಿಟರ್ನ್ ಬರ್ತಿದೆ. ಇಲ್ಲಿ ಸ್ಕ್ರೀನ್ ಕಾಣ್ಬೋದು ನೀವು. ಸೊ ಲಾಸ್ಟ್ ಈ ಜೂನ್ ಜುಲೈ ಟೈಮಿಂದ ಒಂದು ಎಂಬತ್ತರ ಲೆವೆಲ್ ಇದ್ದಿದ್ದು ಈಗ ನೂರ ಎಂಬತ್ತು ತನಕ ಹೋಗಿ ಒಂದು ಸ್ವಲ್ಪ ಕೆಳಗೆ ಬಂದಿದೆ. ಆಲ್ಮೋಸ್ಟ್ ನೂರೈವತ್ತು ರೇಂಜಲ್ಲಿ ಇದೆ ಈಗ. ಸೊ ಈ ರೀತಿ ನಾನು ದುಡ್ಡು ಮಾಡ್ಕೊಂಡೆ ಅಂತೆಲ್ಲ ಹೇಳಿ ಹೇಳ್ತಾ ಇರ್ತಾರೆ. ಸೊ ಆ ರೀತಿ ನಾನು ದುಡ್ಡು ಮಾಡ್ಬೋದು ಅಂತ ಜನ ಜಂಪ್ ಆಗ್ಬಿಡ್ತೀರ. ಸೊ ನಮ್ಮ ಫ್ರೆಂಡ್ ಹಾಕಿದಾನೆ, ನಾನು ಹಾಕ್ತಾ ಇದ್ದೀನಿ. ಆ ತಪ್ಪುಗಳೆಲ್ಲ ಮಾಡೋದು ತುಂಬಾ ಸಹಜ ಕೂಡ. ಅದು ಇನಿಷಿಯಲ್ ಡೇಸ್ ಅಲ್ಲಿ ತುಂಬಾ ಇರುತ್ತೆ. ನಾನು ಇಷ್ಟು ದಿವಸ ಒಂದು ಪೇಪರ್ ಟ್ರೇಡ್ ಮಾಡಿ ತುಂಬಾ ಕಾನ್ಫಿಡೆನ್ಸ್ ಬರುತ್ತೆ ಅಂತಿದೆ. ಅದು ಸಡನ್ ಆಗಿ ಈಗ ಮಾರ್ಕೆಟ್ ಏನಾಗ್ತಿದೆ ಅಂದ್ರೆ ಬೌನ್ಸ್ ಬ್ಯಾಕ್ ಆಗ್ತಿದೆ. ಡೌನ್ ಫಸ್ಟ್ ಡೌನ್ ಬರ್ಬೇಕು ಈಗ ಮಾರ್ಕೆಟ್. ಆಲ್ರೆಡಿ ಸ್ಕ್ರೀನ್ ತೋರಿಸ್ತಿದ್ದೀನಿ ಇಲ್ಲಿ. ಒಂದು ನಿಫ್ಟಿ ಏನು ಟ್ವೆಂಟಿ ಟೂ ಹಂಡ್ರೆಡ್ ಕ್ರಾಸ್ ಆಗಿತ್ತು, ಟ್ವೆಂಟಿ ಟೂ ತೌಸಂಡ್ ಹಂಡ್ರೆಡ್ ಈ ಲೆವೆಲ್ನಿಂದ ಕೆಳಗೆ ಬಂದಿದೆ. ಆಲ್ಮೋಸ್ಟ್ ಒಂದು ಒಂದೂವರೆ ಸಾವಿರಕ್ಕಿಂತ ಕೆಳಗಡೆ ಇಳಿದಿದೆ. ಸೊ ಮತ್ತೆ ಕೆಳಗಿಳಿದೆ ಈ ಬಜೆಟ್ ನಂತರ. ನನ್ನ ಪ್ರಕಾರ ಇಲ್ಲಿ ಸ್ಟ್ರಾಂಗ್ ಸಪೋರ್ಟ್ ಇಲ್ಲಿಗೆ ಬರ್ತಾ ಇದೆ, around nineteen eight hundred, nineteen nine hundred ಇಲ್ಲ ಒಂದೇನೋ ಒಂದು ಈ ರೇಂಜಲ್ಲಿ ನಿಲ್ಬೋದು. ಈ maximum twenty thousand two hundred level ನಿಲ್ಬೋದು. So ಇಲ್ಲಿ ಒಂದು ಸ್ಟ್ರಾಂಗ್ ಸಪೋರ್ಟ್ ಅಂತೂ ಇದೆ. ಇನ್ ಕೇಸ್ ಇದೆಲ್ಲ ಬ್ರೇಕ್ಔಟ್ ಆಯಿತು ಅಂದ್ರೆ ಇಲ್ಲಿಗೆ ಬರುತ್ತೆ. ನೆಕ್ಸ್ಟ್ ಇಲ್ಲಿ ತನಕ ಹೋಗ್ಬೋದು, ಏಯ್ಟೀನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ತನಕ ಹೋಗ್ಬೋದು. ಹಾಗಾಗಿ ನಾನು ಎಲ್ಲರೂ ವಾರ್ನ್ ಮಾಡ್ತಿರೋದೇನೆಂದ್ರೆ ನೈನ್ಟೀನ್ ತೌಸಂಡ್ ತನಕ ಮಾರ್ಕೆಟ್ ಬರ್ಬೋದು ಅಂತ ಹೇಳ್ತಾ ಇರೋದು. ಸೊ ಈ ರೀತಿ ಇದ್ದಾಗ ನಾನು ಇನ್ವೆಸ್ಟ್ ಮಾಡೋದು ತಪ್ಪ ಸರಿನಾ ಅಂತ ಕೇಳ್ಬೋದು. ಮಾಡೋದು ತಪ್ಪಲ್ಲ, ಆದರೂ ಹೇಗೆ ಮಾಡಬೇಕು ಅನ್ನೋದು ಅದೆಲ್ಲ ಕ್ಲಾಸಲ್ಲಿ ತಿಳಿಸ್ಲಿಕ್ಕೋಸ್ಕರ ನಾನು ಒಂದು ಸಣ್ಣ ಕ್ಲಾಸ್ ಥರ ಎರಡು ಅವರ್ ಕ್ಲಾಸ್ ಮಾಡ್ತಾ ಇದ್ದೀನಿ. ಒಂದು ಇಂಡಿಕೇಟರ್ ಇದೆ ನನ್ನ ಹತ್ರ. ಸೊ ಆ ರೀತಿ ಇದ್ದಾಗ ಕೆಲವು ಸ್ಟಾಕಲ್ಲಿ ನೀವು ಡೈರೆಕ್ಟ್ ಆಗಿ ಕಣ್ಮುಚ್ಕೊಂಡು ಹಾಕ್ಬೋದು. ಸೊ ಈಗ I R F C ಹಾಕ್ತೀನಿ ಅಂತ ಇಟ್ಕೊಳ್ಳೋಣ ಒಂದು ಎಕ್ಸಾಂಪಲ್ಗೆ. ಆಲ್ರೆಡಿ ತುಂಬಾ ಪೀಕ್ ಹೋಗಿದೆ ಇದು. ಸೊ ಆಲ್ರೆಡಿ ಕರೆಕ್ಷನ್ ಆಗ್ತಾ ಇದೆ, ಇಲ್ಲಿ ಕನ್ಸಾಲಿಡೇಟ್ ಆಗಬೇಕು ಫುಲ್ಲು. ಈ ಕನ್ಸಾಲಿಡೇಟ್ ಆದ್ಮೇಲೆ ಒಂದು ತಿರ್ಗಾ ಒಂದು ಬ್ರೇಕ್ಔಟ್ ಸಿಕ್ಕಂದ್ಮೇಲೆ ಒಂದು ಎಂಟ್ರಿ ಆಗಬೇಕು. ಇಲ್ಲಿ ಈ ಪಾಯಿಂಟ್ ಸಿಕ್ಲಿಲ್ಲ, ಈ ಪಾಯಿಂಟ್ ಸಿಗ್ಲಿಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಪಾಯಿಂಟ್ಸ್ಗಳೆಲ್ಲ ಹೈಲೈಟ್ ಆಗ್ತಾ ಇದೆ. ಯೂಶಲಿ ಬ್ಲೂ ಕಲರ್ ಈ ಇಂಡಿಕೇಟರ್ ಏನಾಗ್ತಿದೆ. ಸೊ ಆ ರೀತಿ ಮಾಡ್ಕೊಂಡ್ರೆ ಡೌನ್ ಹೋಗುತ್ತೆ ಅಂತ. ಇಲ್ಲಿ ಡೌನ್ ಬಂದಿದೆ, ಇಮಿಡಿಯೇಟ್ ಆಗಿ ಒಂದು ಆರೆಂಜ್ ಕಲರ್ ಬಂತು. ಸೊ ಅಪ್ ಅಪ್ ಹೋಗುತ್ತೆ ಅಂತ ಒಂದು ಇಂಡಿಕೇಟರ್. ಇದನ್ನ ನನ್ನ ಕ್ಲಾಸ್ ಯಾರ್ಯಾರು ಅಟೆಂಡ್ ಮಾಡ್ತಿದ್ರು ಅವ್ರಿಗೆ ಕೊಡ್ತಿದ್ದೀನಿ ಈ ಥರದೇ ಒಂದು ಇಂಡಿಕೇಟರ್. ಮತ್ತೆ ಇದ್ರ ಜೊತೆಗೆ ಇನ್ನೂ ಒಂದಿಷ್ಟು ನೋಡ್ಬೇಕಾಗುತ್ತೆ ಇಂಡಿಕೇಟರ್ ಸ್ವಲ್ಪ. ಸೊ ಅದನ್ನ ನೋಡಿದಾಗ ನಿಮಗೆ ಹೇಗೆ ಬೈ ಮಾಡಬೇಕು, ಯಾಕೆ ಬೈ ಮಾಡಬೇಕು ಅಂತ ಒಂದು ತಿಳುವಳಿಕೆ ಬರುತ್ತೆ. ಅದು ನೀವಾಗೆ ಮಾಡಬೇಕಾಗುತ್ತೆ, ಯಾರೋ ಹೇಳಿದ್ದು ಅಂತ ಮಾಡೋದಲ್ಲ. ಆ ಸಲುವಾಗಿ ಒಂದು ಕ್ಲಾಸ್ ಅಟೆಂಡ್ ಮಾಡಿ ಕೇವಲ ಒಂದು ನಲ್ವತ್ತೆಂಟು ರೂಪಾಯಿ ಅಂತ ಫಿಕ್ಸ್ ಮಾಡಿದ್ದೆ, ಆದರೂ ಇರಲಿ ಅಂತ ಒಂದು ಆಫರ್ ರೀತಿ twenty four rupees. So that hundred ಜನ ನನಗೆ ಬಂದರೆ ನನಗೇನು ಟೂ ತೌಸಂಡ್ ರುಪೀಸ್ ದೊಡ್ಡದಲ್ಲ, ಆದರೂ ಒಂದು ಅನುಕೂಲ ನಿಮ್ಗಾಗುತ್ತೆ, ನನಗೂ ಆಗುತ್ತೆ. ಸೊ ಎರಡು ಅವರ್ ನಿಮಗೂ ನಾಲೆಜ್ ಏನಾದರೆ ನನ್ನ ಒಂದು ಜ್ಞಾನ ಏನಿದೆ ಇನ್ನೂ ಮತ್ತಷ್ಟು ಹೆಚ್ಚಿಗೆ ಆಗುತ್ತೆ ಅಂತ ನಾನು ಸಹ ಈ ರೀತಿ ಕ್ಲಾಸ್ ಮಾಡೋಣ ಅಂತ ಒಂದು ಉದ್ದೇಶದಿಂದ ಮಾಡ್ತಾ ಇರೋದು. ಯಾವುದೇ ಒಂದು ದುರುದ್ದೇಶ ಇಲ್ಲ ಅಥವಾ ಯಾವುದೇ ಒಂದು ಪ್ರಮೋಷನ್ ಇಲ್ಲ. ಯಾರ್ಯಾರಿಗೆ ಹೇಗೆ ಹೇಗೆ ಟ್ರೇಡ್ ಮಾಡಬೇಕು, ಆ ಟ್ರೇಡಿಂಗ್ ಮುಂಚೆ ಏನು ಅಗತ್ಯತೆ ಇರಬೇಕು, ಬೇಸಿಕ್ ಆಗಿ ಒಂದು ಡೆಸ್ಕ್ಟಾಪ್ ಇರಲಿ ಅಂತ ನಾನು ಹೇಳ್ತಾ ಇದ್ದೆ, ಡೆಸ್ಕ್ಟಾಪ್ ಅಥವಾ ಲ್ಯಾಪ್ಟಾಪ್. ಯಾಕೆ ಅಂದ್ರೆ ಇದೇ ರೀಸನ್, ಒಂದು ವಿಂಡೋ ಈ ಟ್ರೇಡಿಂಗ್ ವ್ಯೂ ಟರ್ಮಿನಲ್ ಏನು ಓಪನ್ ಮಾಡಿದ್ರೆ, ಇದು ನಾನು ಫ್ರೀ ವರ್ಷನೇ ತಗೊಂತಿರೋದು, ಕೆಲವು ನಮ್ಮ ಸ್ನೇಹಿತರೆಲ್ಲ ದುಡ್ಡು ಕೊಟ್ಟು ತಗೊಂಡಿದ್ದಾರೆ. ಸೊ ಸಾವಿರ ರೂಪಾಯಿ ಯಾರು ಬೇರ್ ಮಾಡ್ಬೋದು ಒಂದು ತಿಂಗಳಿಗೆ, ಅದು ಸಹಿತ ಆಗಿ ಮಲ್ಟಿಪಲ್ ಇಂಡಿಕೇಟರ್ಸ್ ಹಾಕಿ ಮಲ್ಟಿಪಲ್ ನೀವು ಅನಾಲಿಸಿಸ್ ಮಾಡ್ಬೋದು. ಯಾವುದೇ ಒಂದು ಇಂಡಿಕೇಟರ್ ಇಲ್ಲದೆ, ಈ ಏನ್ ಟ್ರಯಾಂಗಲ್ ಎಲ್ಲ ಕಾಣಿಸ್ತಿತ್ತಲ್ಲ, ಈ ಟ್ರಯಾಂಗಲ್ ಇಲ್ಲದೆ ಸಹಿತ ಹೇಗ್ ಮಾಡಬೇಕು ಅಂತ ಒಂದು ಸಿಂಪಲ್ ಒಂದು ಟೆಕ್ನಿಕ್ ಹೇಳ್ತೀನಿ. ಇದೆಲ್ಲ ಹಳೆ ಕಾಲದ ಮೆಥಡ್. ಈ ಹಳೆ ಕಾಲದವ್ರು ನೋಡಿ ಲಾಂಗ್ ಟರ್ಮ್ಗೆ ಅಂತಾನೆ ಮಾಡ್ತಾ ಇದ್ದೀವಿ ಇದೇ ಉದ್ದೇಶಕ್ಕೆ. ಸೊ ಇವತ್ತು ಹಾಕಿದ್ರೆ ಒಂದು ಐದು ವರ್ಷದ ನಂತರ ಅವ್ರು ನೋಡಿದ್ರೆ ಒಂದು ಕನಿಷ್ಠ ಇವಾಗ ಜನರಲ್ ಆಗಿ ಒಂದು ಕೇಳೋಣ, ರಿಲಯನ್ಸ್ ತುಂಬಾ ವರ್ಷದಿಂದ ಇದೆ, ಅದನ್ನ ತಗೋಣ ಒಂದು ರಿಲಯನ್ಸ್ ಅಂತಾನೆ. ರಿಲಯನ್ಸ್ ಇಂಡಸ್ಟ್ರೀಸ್ ಇಲ್ಲಿ ಇದೆ, ಬಂದಿದೆ, ನೀವು ನೋಡ್ಬೋದು. ಟೂ ತೌಸಂಡ್ ಸುಮಾರು ನೈಂಟಿ ಫೈವ್ ಬಂದಿದೆ. ಅವಾಗೆಲ್ಲ ಒಂದು ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ರೇಂಜಲ್ಲಿ ಇತ್ತು, ಐವತ್ಮೂರು ರೂಪಾಯಿ ಏನೋ ಇದೆ, ಇಲ್ಲ ಓಪನಿಂಗ್ ಇಪ್ಪತ್ತು ರೂಪಾಯಿ ಇಲ್ಲೆಲ್ಲ ಇದೆ. ಸೊ ಇವತ್ತು ಎಷ್ಟಿದೆ, ಸ್ಪ್ಲಿಟ್ ಎಲ್ಲ ಆಗಿ ಮಲ್ಟಿಪಲ್ ಇದಾಗಿ ಅವತ್ತೊಂದು ಹತ್ತು ಸಾವಿರ ಇನ್ವೆಸ್ಟ್ ಮಾಡಿದ್ರೆ ಇವತ್ತಿಂದ ಒಂದು ಕನಿಷ್ಠ ಒಂದು ಆರು ಏಳು ಕೋಟಿ ಆಗಿರೋದು. ಇವತ್ತು ಸಹಿತ ಅಂತ ಒಂದು ಚಾನ್ಸ್ ಸಿಗುತ್ತಾ ಅಂತ ಕೇಳೋರು ಇರ್ತಾರೆ. ಸ ಯಾಕೆ ಸಾಧ್ಯ ಇಲ್ಲ? ತುಂಬಾ ಸ್ಟಾಕ್ಸ್ ಇನ್ನೂ ಬರ್ತಾ ಇದೆ, I P ಒಸ್ ಬರ್ತಾ ಇದೆ, ಒಳ್ಳೆ ಒಳ್ಳೆ ಫಂಡಮೆಂಟಲ್ಸ್ ಇರೋದು, ಟೆಕ್ನಿಕಲ್ಸ್ ಇರೋದು. ಟೆಕ್ನಿಕಲ್ಸ್ ಗಿಂತ ಫಂಡಮೆಂಟಲ್ಸ್ ಮುಖ್ಯ ಆಗುತ್ತೆ. Company companies long term vision ಇವಾಗ. ಸೊ ಒಂದು ಇಂಡಸ್ಟ್ರಿ ಗ್ರೋತ್ ಆಗುತ್ತೆ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗ್ತಾ ಇದೆ ಇಂಡಿಯಾದಲ್ಲಿ. ಫ್ರಮ್ ಟ್ವೆಂಟಿ ಟ್ವೆಂಟಿಗೆ ಮೀನ್ಸ್ ಟ್ವೆಂಟಿ ತರ್ಟಿಗೆ India number two or even number one ಆಗೋ ಸಾಧ್ಯತೆ ಇದೆ ಇದರಲ್ಲಿ, ಎಕನಾಮಿ, ವರ್ಲ್ಡ್ ಎಕನಾಮಿಲಿ. ನಂಬರ್ ಒನ್ ಅಂತ ಹೇಳಲಿಕ್ಕಾಗಲ್ಲ, ಸದ್ಯಕ್ಕೆ ಟೂ ಅಂತಾನೆ ಇಟ್ಕೊಳ್ಳೋಣ, ಟೂ ಅಥವಾ ತ್ರೀ ಈ ರೀತಿಯಾಗಿ ಒಂದು ಇಟ್ಕೊಳ್ಳೋಣ. ಆ ಒಂದು ವಿಷನ್, ಆ ಗುರಿ ನಾವು ಒಂದು ಇಟ್ಕೊಂಡ್ರೆ ನಾವು ದುಡ್ಡು ಮಾಡ್ತೀವಿ ಅಂತ. ಇವತ್ತಿನ ಒಂದ್ ಲಕ್ಷ ನನ್ನ ಐದು ವರ್ಷದಲ್ಲಿ ಒಂದು ಐದು ಲಕ್ಷ ಕನಿಷ್ಠ ಆಗ್ಬೇಕು.
ಸಾಧ್ಯ ಇದೆ ಇವತ್ತಾದ್ರೂ ಎಲ್ಲಾದ್ರೂ? ಅದೆಲ್ಲೂ ಸಾಧ್ಯ ಇಲ್ಲ. ಒಂದು ಸಾಮಾನ್ಯ ಒಂದು ಮ್ಯೂಚುವಲ್ ಫಂಡ್ ಹಾಕಿದ್ರು ಸಹಿತ ಡಬಲ್ ಆಗ್ಬೇಕಷ್ಟೇ ಮೂರುವರೆ ವರ್ಷ ನಾಲ್ಕು ವರ್ಷಕ್ಕೆ. ಅದಕ್ಕಿಂತ ಹೆಚ್ಚಿನ ನನಗೆ ಬೇಕು. ಆ ಎಫರ್ಟ್ ನಾನು ಕಂಪ್ಲೀಟ್ ಆಗಿ ನಿಮ್ ಜೊತೆ ಕೂತ್ಕೊಂಡು ಹೇಳಲ್ಲ, ನಿಮ್ಗೆ ಹೇಗ್ ಮಾಡ್ಬೋದು ಅಂತ ನಾನು ಹೇಳ್ಕೊಡ್ತೀನಿ. ಅದೇ ಸದುದ್ದೇಶ ಈ ಕ್ಲಾಸಿಂದು. ಯಾರ್ಯಾರಿಗೆ ಇಷ್ಟ ಇದೆಯೋ, ನಿಮ್ಗೆ ಇಷ್ಟ ಇಲ್ಲದೆ ಇದ್ರು ಬೇರೆಯವ್ರಿಗೆ ಉಪಯೋಗ ಆಗ್ಲಿ ಅಂತ ಲಿಂಕ್ನ ಶೇರ್ ಮಾಡಿ. ನೀವು ಸಹ ಜಾಯಿನ್ ಆಗಿ. ಏನಾದ್ರು ಗೊತ್ತಿಲ್ಲ ಅಂದ್ರೆ ಮಾಹಿತಿಗಳು ಗೊತ್ತಿದ್ರೆ, ನಾನು ಬೃಹಸ್ಪತಿಗಳು ನನಗೆಲ್ಲ ಗೊತ್ತಿದೆ ಅಂದ್ರೆ ಖಂಡಿತ ಬರಬೇಡಿ. ಇದಕ್ಕಿಂತ ಚೆನ್ನಾಗಿ ನೀವು ತಿಳ್ಕೊಂಡಿರ್ಬೋದು. ನಾನು ನಾನು ಸಿಂಪಲ್ ಈ ಮೆಥಡಲ್ಲಿ ಮಾಡ್ಬೋದು ಅಂತ ನಾನು ಒಂದಿಷ್ಟು ಆ ಮೆಥಡ್ಗಳು ನಿಮಗೆ ಗೊತ್ತಿದ್ರೆ ಯಾವುದೇ ಒಂದು ರಿಸ್ಕ್ ಇಲ್ಲದೆ ಕನಿಷ್ಠ ವರ್ಷಕ್ಕೆ, ಈ ವರ್ಷದೇ ತಗೋಣ, ಎರಡ್ ಎರಡು ಸಾವಿರ ಲೆವೆಲ್ ಇತ್ತು ಯಾವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ, ಇವತ್ತು ಹತ್ರ ಹತ್ರ ಎರಡು ಸಾವಿರದ ಎಂಟುನೂರು ತನಕ ಹೋಗಿದೆ. ಎಂಟುನೂರು ರೂಪಾಯಿ ಜಾಸ್ತಿ, ತರ್ಟಿ ತರ್ಟಿ ಫೈವ್ ಪರ್ಸೆಂಟ್. ಈ ರೀತಿ ಒಂದು ಗುರಿಗಳಿಟ್ಕೊಂಡು ಜಸ್ಟ್ ಒಂದು ರಿಲಯನ್ಸ್ ಎಕ್ಸಾಂಪಲ್ ತಗೊಂಡ್ಬಿಡಿ. ಇಲ್ಲೆಲ್ಲ ನೋಡಿದ್ರೆ ತುಂಬಾ ಆಶ್ಚರ್ಯ ಆಗ್ಬಿಡುತ್ತೆ ನಿಮ್ಗೆ. ಸ್ಪ್ಲಿಟ್ ಕೂಡ ಆಗ್ಬೇಕಿತ್ತು, ಆಗಿಲ್ಲ. ಒಂದ್ ಮಧ್ಯದಲ್ಲಿ ಒಂದು ಸ್ಪ್ಲಿಟ್ ಆಗಿದೆ ಇಲ್ಲಿ. ಸೊ ಈ ರೀತಿಯಾಗಿ ಒಂದು ಹೇಗೆ ನಾವು ಗುರಿ ತಲುಪಬಹುದು, ಇತರನ್ನು ಸಹ ಒಂದು ಉದ್ಧಾರ ಮಾಡ್ಬೋದು. ಇದು ಒಂದು ಕೂಡ ಸಮಾಜ ಸೇವೆ, ಅವ್ರಿಗೂ ಒಂದು ಮೇಲ್ ಬರಲಿ ಜೀವನದಲ್ಲಿ. ಆ ರೀತಿಯಾಗಿ ಇದನ್ನು ತಿಳ್ಕೊಳ್ಳಿ, ಒಂದು ಜ್ಞಾನ ಬೆಳೀಲಿ ಅವ್ರಿಗೂ. ಕನಿಷ್ಠ ಒಂದು ಇಪ್ಪತ್ನಾಲ್ಕು ರೂಪಾಯಿ ಮಾತ್ರ ಕೇಳ್ತಾ ಇದ್ದೀನಿ ಒಬ್ಬರಿಂದ. ಅದು ಒಂದು ದಕ್ಷಿಣೆ ತರ ಕೇಳ್ತಿರೋದು ಹೊರತು ದೊಡ್ಡ ಮಟ್ಟದ ಒಂದು ಫೀಸ್ ಅಂತ ನಾನು ತಗೊಂತಿಲ್ಲ. ಸೊ ನನ್ನ ಟೈಮ್ಗೂ ಬೆಲೆ ಇರಲಿ. ಕನಿಷ್ಠ ಒಂದು ಈ ನೂರು ಜನ ಬಂದ್ರೆ ನನಗೂ ಒಂದು ಹೆಲ್ಪ್ ಆಗುತ್ತೆ. ಸೊ that ನಾನು ಏನೂ ಲಾಸ್ ಮಾಡ್ಕೊಂಡಿಲ್ಲ ಅಂತ ನನಗೂ ಒಂದು ಫೀಲ್ ಇರಬೇಕು. ನೀವು ಕಲ್ ಸಹ ಒಂದು ಕಲ್ತಿದ್ದೀನಿ ಅಂತ ಒಂದು ಒಂದು ಫೀಲ್ ಇಟ್ಕೊಂಡು ನೀವು ಸಹ ಯಾವುದೇ ಒಂದು ಫೇಲ್ಯೂರ್ ಇಲ್ಲದೆ ಒಂದು ಹೇಗೆ ಮಲ್ಟಿಪಲ್ ವೇಸ್ ಅಲ್ಲಿ ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡೋದು ಬೆಟರು, ಪೂರಾ ಇನ್ವೆಸ್ಟ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಹಾಕ್ಬೋದು ಅಂತ ಹೇಳ್ತೀನಿ ನಾನು. ಬೇಕಿದ್ರೆ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಇರುತ್ತೆ. ಸಡನ್ ಆಗಿ ಇಲ್ಲಿ ಮಾರ್ಕೆಟ್ ಕೊಲಾಪ್ಸ್ ಆಯ್ತು, ಎಕ್ಸಾಂಪಲ್ ನಿಫ್ಟಿ ತಗೋಣ, ಸುಮಾರು ಎರಡ್ ಸಾವಿರದ ಎಂಟು ಇರ್ಬೋದು, ಹದಿನೆಂಟು, ಇಲ್ಲಿ ಕೋವಿಡ್, ಇಲ್ಲಿ ಇಲ್ಲೊಂದು ಸಣ್ಣ ಯುರೋಪಿಯನ್ ಮಾರ್ಕೆಟ್ ಕ್ರಾಶ್ ಏನೋ ಆಗಿತ್ತು ಎರಡ್ ಸಾವಿರದ ಎಂಟು ಮೇಜರ್ ಬ್ರೇಕ್ ಇಲ್ಲಿ ನೋಡಿ. ಎರಡ್ ಸಾವಿರದ ಎಂಟು ಟೈಮಲ್ಲಿ ಆರ್ ಸಾವಿರ ಇದ್ದಿದ್ದು ಇವತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರಕ್ಕೆ ಬಂದಿದೆ ಅಂದ್ರೆ ತಿಳ್ಕೊಳ್ಳಿ ವರ್ಲ್ಡ್ ಎಕಾನಮಿ. ಅದರಲ್ಲೂ ನೋಡಿ ಕಳೆದ ಒಂದು ನಾಲ್ಕೈದು ವರ್ಷದಲ್ಲೇ ಕೋವಿಡ್ ಡ್ರಾಪ್ ಆದ್ಮೇಲೆ ಎಲ್ಲಿತ್ತು Covid, post Covid, pre Covid ಎಲ್ಲಿದೆ? ಪ್ರೀ ಕೋವಿಡ್ ಹನ್ನೆರಡು ಸಾವಿರಕ್ಕೆ ಹೋಗಿತ್ತು. ಒಂದೇ ತಿಂಗಳಲ್ಲಿ ಒಂದು ಎರಡು ತಿಂಗಳಲ್ಲೇ ವಿತಿನ್ ಸಿಕ್ಸ್ ಮಂತ್ಸ್ ಅಂತಾನೆ ಇಟ್ಕೊಳ್ಳೋಣ, ವಾಪಸ್ ಹನ್ನೆರಡು ಸಾವಿರ ಬಂದು ಅಲ್ಲಿಂದ ನೀವು ಇಪ್ಪತ್ತೆರಡು ಸಾವಿರಕ್ಕೆ ಬಂದಿದೆ ಇವತ್ತು, ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರ. ತಿಳ್ಕೊಳ್ಳಿ ಮಾ ಗ್ರೋತ್ ಹೆಂಗಾಗ್ತಿದೆ ಮಾರ್ಕೆಟ್ ಅಲ್ಲಿ ಅಂತ. So what is Nifty, what is Sensex, ಯಾಕೆ ಇದೆಲ್ಲ ತಿಳ್ಕೊಬೇಕು ಬೇಸಿಕ್ಸ್. ಇದನ್ನೆಲ್ಲ ಡೆಪ್ತ್ ಅಲ್ಲಿ ಹೇಳ್ತಾ ಇದ್ರೆ ನನ್ನ core objective of the course ಅಂದ್ರೆ ಮೂಲ ಉದ್ದೇಶ ಏನಿದೆ ಕೋರ್ಸ್ ಇಂದು, ಅದು ನಿಮ್ಗೆ ಸಿಗಲ್ಲ. ಇದೆಲ್ಲ ಎಲ್ಲಿ ಬೇಕಾದ್ರೂ ಗೂಗಲ್ ಮಾಡಿದ್ರೆ, ಯೂಟ್ಯೂಬ್ ನೋಡಿದ್ರೆ ಸಿಗುತ್ತೆ. ಹಾಗಾಗಿ ಒಂದು ಕೇವಲ ಎರಡು ಗಂಟೆಯಲ್ಲಿ ಏನೇನು ಸಾಧ್ಯ ಇದೆಯೋ ಎಲ್ಲ ಒಂದು ಡಂಪ್ ಮಾಡ್ತೀನಿ. ಎಷ್ಟು ತಗೊಂಬೋದು ತಲೆಯಲ್ಲಿ ನೀವು ತಗೊಬೇಕಾಗತ್ತ. ಸೊ ದಯವಿಟ್ಟು ಯಾರ್ಯಾರು ಕೋರ್ಸ್ ಸೇರ್ಕೊಂಡಿಲ್ವೋ ಇಮಿಡಿಯೇಟ್ ಆಗಿ ಜಾಯ್ನ್ ಆಗಿ. ಬುಧ ಸಂಜೆ ಎರಡು ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಆರರಿಂದ ಎಂಟು ಗಂಟೆ ಒಂದು ಕ್ಲಾಸ್ ಮಾಡೋಣ ಅಂತ ಇದ್ದೀನಿ. ಸಾಧ್ಯ ಆದ್ರೆ ಎಲ್ಲರೂ ಸೇರೋಣ ಒಟ್ಟಿಗೆ. ಫೇಲ್ಯೂರ್ ಆಯ್ತು ಅಂದ್ರೆ ನಿಮ್ಗೆ ಇಂಟ್ರೆಸ್ಟ್ ಇಲ್ವೋ, ಅಥವಾ ನನ್ಗೆ ಅದೃಷ್ಟ ಇಲ್ವೋ, ಅಥವಾ ನಿಮ್ಗೆ ಅದೃಷ್ಟ ಇಲ್ವೋ, ಅದು ಸೆಕೆಂಡ್ರಿ, ಅದು ಅಲ್ಲಿ ನೋಡ್ಕೊಳ್ಳೋಣ. ನನ್ ನನ್ನ ನನ್ನ ಪಾಡಿಗೆ ನಾನು ದುಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ದು ಎಷ್ಟು ಸಾಧ್ಯ ಇದೆಯೋ ಅಷ್ಟು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಟ್ರೇಡ್ ಮಾಡ್ತಾ ಇದ್ದೀನಿ, ಅರ್ನ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಇರೋದೇ ಒಂದ್ ಸಾವಿರ ಸಾಯ್ತು. ಒಂದ್ ಸಾವಿರದಲ್ಲೇ ಮಾಡಿ ಕೆಲವು ಸ್ಟಾಕ್ಸ್ ಅಲ್ಲಿ ನೀವು ಗೇನ್ ಮಾಡ್ಕೊಬೋದು. ಅದು ಹೆಂಗೆ ಐಡೆಂಟಿಫೈ ಮಾಡೋದು, ಒಂದ್ ಸಾವಿರ ಎರಡ್ ಸಾವಿರ ಮಾಡೋದು ಹೆಂಗೆ, ಎರಡರಿಂದ ಹತ್ತು ಮಾಡೋದು ಹೆಂಗೆ, ಅದು ನಿಮ್ಮ ಮೇಲಿರೋದು. ಒಂದು ಟೆಕ್ನಿಕ್ ಮಾತ್ರ ಹೇಳ್ಕೊಡ್ತೀನಿ ನಾನು, ಹೆಂಗ್ ಮಾಡೋದು ಅಂತ ಅಷ್ಟೇ. ಯಾವ ಒಂದು ಕ್ಲಾಸು, ಬೇರೆ ಒಂದು ಕೋರ್ಸ್, ಯಾವುದೇ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ ಹೋಗೋ ಅದಕ್ಕೆ ಅಗತ್ಯ ಇಲ್ಲ. ಸೇರೋಣ ಇಪ್ಪತ್ತೆಂಟನೇ ತಾರೀಕು, ಮರಿಬೇಡಿ. ಎಲ್ಲರಿಗೂ ಶುಭಾಶಯಗಳು. ಗಣತಂತ್ರ ದಿವಸ ಇವತ್ತು. ನಾವು ಕೂಡ ಒಂದು ಸದೃಢವಾಗಿ ಆರ್ಥಿಕವಾಗಿ ಬೆಳಿಬೇಕು, ಅದಕ್ಕೆ ಇಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿರೋದು. ಸಿಗೋಣ.